ಬೇಕಾದ್ರೆ ಕೇಳಿ.
ಹೌದಾ? ಈಗ ತುಂಬಾ ಮುಖ್ಯವಾಗಿ ನಮ್ಗೆ ಅಮ್ಮನ್ ನೋಡಿದ್ರು ಖುಷಿ ಆಗುತ್ತೆ, ನಿಮ್ಮ ಲೈಫ್ ಸ್ಟೈಲ್ ನೋಡಿದ್ರು ಖುಷಿ ಆಗುತ್ತೆ. ವೆಲ್ ಸೆಟಲ್ಡ್, ಬಾಡಿಗೆ ಮನೆ ಇರಬಹುದು, ಬಾಡಿಗೆ ನೀವೇ ಕಟ್ಬೇಕಲ್ವಾ?
ಹೌದು
ಪುಕ್ಸಟೆ ಅಂತೂ ಕೊಡಲ್ಲ ಬಾಡಿಗೆನ.
ಹೌದು.
ಸೊ ಬೆಂಗಳೂರಿನಲ್ಲಿ ಇಷ್ಟು ಒಳ್ಳೆ ಮನೇಲಿ ಇದ್ಕೊಂಡು ಇಷ್ಟು ಒಳ್ಳೆ ಜೀವನ ನಡೆಸ್ತಾ ಇದ್ದೀರಾ. ಬಟ್ ಬಿಗ್ ಬಾಸ್ ಮನೆಯಿಂದ ಬಂದಾಗ ನೀವು ಗೆದ್ದಿದ್ದೇ BPL ಅನ್ನೋ ಟ್ಯಾಗ್ ಲೈನ್ ಇಂದ ಅನ್ನೋ ಒಂದ್ ಮಾತಿದೆ. ಯಾಕೆ ಹಿಂಗೆ ಟ್ರೋಲ್ ಆಗ್ತಿದೆ?
ಮೋಸ್ಟ್ಲಿ ನಂದು ಯಾವ್ದೋ ಒಂದು ವಿಡಿಯೋ, ನನ್ ತಂಗಿದು ಮನೆ ಇದ್ದಿದ್ ವಿಡಿಯೋ, ಅದು ಊರ್ ವಿಡಿಯೋ, ಹಳ್ಳಿ ಮನೆ ಅದು. ಅದ್ ಮನೆ ಇರೋದೇ ಹಂಗೆ. ಅದು ಎಷ್ಟು ವರ್ಷ ಇರ್ಬೋದಮ್ಮ ಊರು? ಒಂದು 80 ವರ್ಷ ಆಗಿತ್ತ ಮನೆ.
ಇರ್ಬೋದು.
ಆ ತಾತ ಕಟ್ಸಿದ್ದ ಅದು.
ತಾತ ಕಟ್ಸಿದ್ದು ಮನೆ.
ತಾತ ಕಟ್ಸಿದ್ವಿ. ಒಂದು 50-60 ವರ್ಷ ಹಳೆ ಮನೆ. ಹಳ್ಳಿ ಮನೆ ಇನ್ನಂಗಿರುತ್ತೆ. ಅವಳು ಅಲ್ಲಿ ಬಾಣಂತನಕ್ಕೆ ಹೋಗಿದ್ದಾಳೆ. ಆ ಮನೆಯಿಂದ ನಾನು ಕೇಳಿದಾಗ ಅವಳು ಅಲ್ಲೇ ಇದ್ಲು, ಅಲ್ಲಿಂದಾನೇ ವಿಡಿಯೋ ಕಾಲ್ ಮಾಡಿದಾಳೆ. ಸೊ ಅದು ಅವ್ರು ಹಂಗ ಅನ್ಕೊಂಡಿರೋದಷ್ಟೇ. ಅಂಡ್ ನಾನು ಇಡೀ ಬಿಗ್ ಬಾಸ್ ಸೀಸನ್ ಅಲ್ಲಿ ಮೊದಲನೇ ದಿನದಿಂದ ಕೊನೆ ದಿನದವರೆಗೂ ನಾನು ಎಲ್ಲೂ ಹೇಳಿಲ್ಲ ದಟ್ ನಾನು ಏನೋ ಬಡವ ಅಂತ ನಾನು ಎಲ್ಲೂ ಹೇಳಿಲ್ಲ. ಇನ್ಫ್ಯಾಕ್ಟ್ ನಾನ್ ಮಿಡ್ಲ್ ಕ್ಲಾಸ್ ಅವನಾಗಿದ್ರು ನಾನ್ ಮಿಡ್ಲ್ ಕ್ಲಾಸ್ ಅವನು ಅಂತ ಎಲ್ಲೂ ಹೇಳ್ಕೊಂಡಿಲ್ಲ. ಬಟ್ಟೆಗಳು ಚೆನ್ನಾಗೇ ಹಾಕಿದ್ದೀನಿ, ಬಟ್ಟೆಗಳಿಗೆ ಸ್ಪೆಂಡ್ ಮಾಡಿದೀನಿ. ಇಲ್ಲಿ ಬಟ್ಟೆಗಳು ನನ್ನ ತಮ್ಮ ಎಲ್ಲ ಒಂದಷ್ಟು ಹೊರಗಡೆಯಿಂದ ತಂದು ಫ್ಯಾಮಿಲಿಯವರೆಲ್ಲ ಸಪೋರ್ಟ್ ಮಾಡಿದ್ದಾರೆ ನನ್ಗೆ. ಒಂದಷ್ಟು ದುಡ್ಡು ಕೊಟ್ಟಿದ್ದಾರೆ, ಯಾರಮ್ಮ ಮಾಮ ಇವರು ಮಾವ ಎಲ್ಲ ದುಡ್ಡು ಕೊಟ್ಟಿದ್ದಾರೆ ಬಟ್ಟೆಗಳು ತಗೊಳ್ಳೋದಕ್ಕೋಸ್ಕರ.
ಎಲ್ಲ ಕೊಟ್ಟಿದ್ದಾರೆ, ನಮ್ ತಮ್ಮ ಎಲ್ಲ ಕೊಟ್ಟಿದ್ದಾರೆ.
ನಾನ್ ಯಾವ ಹೆಂಗೆ ಇದ್ರು ಬಟ್ಟೆಗಳು ಚೆನ್ನಾಗ್ ಹಾಕ್ಬೇಕು ಅನ್ನೋ ನನ್ನ ಆಸೆ. As an actor, as a hero, ಜನಗಳಿಗೆ ನಂಗ್ ಚೆನ್ನಾಗ್ ಕಾಣಿಸ್ಬೇಕು, ನನ್ಗೆ ಅದ್ ಇಷ್ಟ. ನಾನ್ ಬಟ್ಟೆ ಹಾಕೋತೀನಿ. ಬಟ್ಟೆನ ಯಾವ್ದನ್ನು ಅದಾದ್ಮೇಲೆ ಒಳ್ಳೆ ಬಟ್ಟೆ ಆಗಿದ್ದಕ್ಕೂ ಅದಕ್ಕೂ ಮಾತಾಡಿದ್ರು ನೋಡ್ರಪ್ಪ BPL ಮಾತಾಡೋರು ಮಾತಾಡ್ತಾರೆ. ಆಮೇಲೆ ಇನ್ನೊಂದು ವಿಷಯ, BPL card apply ಮಾಡಿದೀನಿ ಮೇಡಮ್, ಇನ್ನ ಬಂದಿಲ್ಲ. ಬಂದ ತಕ್ಷಣ ಎಲ್ಲರಿಗೂ ಹೇಳ್ತೀನಿ, ಅದ್ರ ಫೋಟೋ ಕಳಿಸ್ತೀನಿ ನೋಡ್ಕೊಳ್ಳೋ.
ಅಲ್ಲಿ ಬಡವರು ಮಾತ್ರ ಅಲ್ಲ BPL card ಇರೋದು, ಇವಾಗ ದೊಡ್ಡ ದೊಡ್ಡ ತೋಟ ಮನೆ ಇರೋರನ್ನೇ BPL card ತಗೋತಿದ್ದಾರೆ.
ಅಪ್ಲೈ ಮಾಡಿದೀನಿ, ಬಂದ ತಕ್ಷಣ ತೋರಿಸ್ತೀನಿ ಎಲ್ಲರಿಗೂ ನೋಡ್ಕೊಳಕ್ಕೆ.
ಈಗ ನಿಮ್ ಮಗ ಎಷ್ಟು ಸ್ಟ್ರಗಲ್ ಪಟ್ಟಿದ್ದಾರೆ ಅಂತ ನೀವು ಕಣ್ಣಾರೆ ನೋಡಿದ್ದೀರಾ. ಆಕ್ಟಿಂಗ್ ಬರ್ಬೇಕಾದ್ರೆ, ಅವಕಾಶಗಳು ಪಡಿಬೇಕಾದ್ರೆ, ಆ ಡೊಳ್ಳು ಸಿನಿಮಾದಲ್ಲಿ ಅವ್ರ ಆಕ್ಟಿಂಗ್ ಯಾರು ಫೀಲ್ ಆಗ್ದಂಗಿಲ್ಲ. ಸೊ ಅಂತ ಟ್ಯಾಲೆಂಟ್ ಇರೋ ಮಗನ ಟ್ಯಾಲೆಂಟ್ ಇಂದ ಗುರುತಿಸೋದ್ರ ಬದಲು ಇದ್ ಯಾವ್ದೋ ಒಂದು ಪದ ಬಳಕೆಯಿಂದ ಗುರುತಿಸೋದು ನಿಮ್ಗೆ ಎಷ್ಟು ನೋವಾಗುತ್ತೆ ಅಂತ.
ಹೇಳೋರು ಏನ್ ಹೇಳ್ಕೊಂಡ್ರು ನಮ್ಗೇನ್ ಬೇಜಾರಿಲ್ಲ, ಅದಕ್ಕೇನ್ ಬೇಜಾರಿಲ್ಲ. ಜನಗಳು ಪ್ರೀತಿ ಕೊಟ್ಟಿದಾರಲ್ಲ ಅಷ್ಟೇ ಸರ್.
ಅದು 1 ಲಕ್ಷ ಜನ ಮಾತಾಡೋರಿದ್ರೆ ಕೋಟಿ ಜನ ಪ್ರೀತಿ ಕೊಡೋರು ಇರ್ತಾರೆ. ಪ್ರೀತಿ ಕೊಡೋರ್ ಬಗ್ಗೆ ನಾನು ಯೋಚನೆ ಮಾಡ್ತೀನಿ, ಮಾತಾಡೋರು ಮಾತಾಡ್ಕೊಳ್ಳಿ. ಸೊ ಅಷ್ಟು ಜನ ಪ್ರೀತಿ ಕೊಡ್ತಾವ್ರಂದ್ರೆ ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋಣ. ಇದೆಲ್ಲ ನೆಗ್ಲಿಜಿಬಲ್. ಎಲ್ಲರಿಗೂ ಅನ್ನೋದು ಅಂದ್ರೆ ಒಂದು ಪಾಸಿಟಿವಿಟಿ ಇದ್ದ ಕಡೆ ನೆಗೆಟಿವಿಟಿ ಇದ್ದೇ ಇದ್ದೇ ಇರುತ್ತೆ. ಸೊ ನಾನು ಪಾಸಿಟಿವ್ ಆಗಿ ಯೋಚನೆ ಮಾಡೋಣ, ಪಾಸಿಟಿವ್ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋಣ, ಅವ್ರಿಗೋಸ್ಕರ ಕೆಲ್ಸ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡೋಣ. I kept it aside. ಅದನ್ನ ನೋಡಕ್ಕೂ ಹೋಗ್ತಿಲ್ಲ. ಯಾರಾದ್ರೂ ಹಿಂಗ್ ಹೇಳಿದ್ರು ಹೇಳ್ದಾಗ I I don't care about it. ಅಷ್ಟೇ ನಾನು ಹೇಳೋದು. ನನಗೆ ಅಷ್ಟೇ, ಇನ್ನೇನಿಲ್ಲ.
ಮಗ ಸಕ್ಸಸ್ ಕಂಡಿದ್ದಾರೆ, ಫುಲ್ ಇನ್ಮೇಲೆ ಒಳ್ಳೊಳ್ಳೆ ಅವಕಾಶ ಸಿಕ್ಕೇ ಸಿಗುತ್ತೆ ಅವ್ರ ಟ್ಯಾಲೆಂಟ್ಗೆ. ಸೊಸೆನ ಯಾವ ತರ ಹುಡ್ಕ ಕೇಳ್ತೀರಮ್ಮ?
ಅವನಿಷ್ಟ.
ಅವ್ರಿಗೆ ಆಫರ್ ಅವಕಾಶ ಬಿಟ್ಬಿಡೋದು.
ಹೌದು ಹೌದು, ಜೀವನ ಮಾಡೋದು ಅವನು. ಓಕೆ, ನನ್ ಮಗನ್ ಚೆನ್ನಾಗಿ ನೋಡ್ಕೊಂಡ್ರೆ ಸಾಕಷ್ಟೇ.
Thank you so much ಅಮ್ಮ. ನೀವು ಅವ್ರ ಜೊತೆ ಕುತ್ಕೊಂಡು ಮಾತಾಡಿ ನಮ್ಗೆ ತುಂಬಾ ಖುಷಿ ಆಯ್ತು. Thank you.
Thank you, thank you.
ಕನ್ನಡಿಗರ ಮನೆ ಮಾತಾಗಿರುವ ಸಿನಿ ಪತ್ರಿಕೆ Chittara, ಕರ್ನಾಟಕದ number 1 readers choice entertainment magazine.